ಜನಪದ ಕಲೆ ಉಳಿಸಲು ವಿದ್ಯಾರ್ಥಿ ಯುವಜನರು ಮುಂದಾಗಬೇಕು: ಮುನಿರೆಡ್ಡಿ, ಜಾನಪದ ಕಲಾವಿದರು, ಚಿಂತಾಮಣಿ. ಹೊಸಕೋಟೆ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಏರ್ಪಡಿಸಲಾದ ಜನಪದ ಉತ್ಸವದ ಬಗ್ಗೆ ಕುರಿತು ಮಾತನಾಡಿದ ಇವರು, ನಾವು ಎಲ್ಲಾ ಭಾಷೆಗಳನ್ನು ಪ್ರೀತಿಸೋಣ, ಜೊತೆಯಲ್ಲಿ ಕನ್ನಡದ ಜನಪದವನ್ನು ಮತ್ತಷ್ಟು ಬಲಿಷ್ಠಗೊಳಿಸೋಣ ಎಂದರು. ವಿದ್ಯಾರ್ಥಿಗಳು ಪ್ರತಿದಿನ ಕನ್ನಡದ ಜನಪದ ಹಾಡುಗಳನ್ನು ಹಾಡುವುದರ ಮೂಲಕ ಜಾನಪದ ಸಾಹಿತ್ಯವನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ವೇದಿಕೆಯಲ್ಲಿ ಹಲವು ಜನಪದ ಗೀತೆಗಳನ್ನು ಹಾಡುವುದರ ಮೂಲಕ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಉಪನ್ಯಾಸಕರಿಗೆ ಜನಪದದ ಸೊಗಡಿನ ರುಚಿ ಉಣಬಡಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಡೊಳ್ಳು ಕುಣಿತ, ತಮಟೆ, ಕೋಲಾಟ, ನೃತ್ಯ, ಜನಪದ ಹಾಡುಗಳು, ಏಕಾಭಿನಯ ಪಾತ್ರ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಅಕ್ಬರ್ ಪಾಷಾ, ಕೋಲಾರ ಜಿಲ್ಲಾ ಕಾರ್ಮಿಕ ಸಂಘದ ಚಂದ್ರೇಗೌಡ, ಹಳೆ ವಿದ್ಯಾರ್ಥಿಗಳ ಸಂಘದ ಮೋಹನ್, ಶಶಿವರ್ಧನ್, ಡಾಕ್ಟರ್ ದೊಡ್ಡ ಹನುಮಯ್ಯ, ಡಾಕ್ಟರ್ ಅರ್ಜುನ್ ಗೌಡ, ಡಾಕ್ಟರ್ ಈರಣ್ಣ, ಡಾಕ್ಟರ್ ವಿಶ್ವೇಶ್ವರಯ್ಯ, ರವಿಕುಮಾರ್, ಡಾಕ್ಟರ್ ಅಶ್ವಥ್ ನಾರಾಯಣ್, ಎನ್ ಶ್ರೀನಿವಾಸಾಚಾರ್, ಡಾಕ್ಟರ್ ಅಮೃತಮ್ಮ, ಡಾಕ್ಟರ್ ಶೋಭಾ, ಬೊಮ್ಮೇಕಲ್ ವೆಂಕಟೇಶ್ ಹಾಜರಿದ್ದರು.
కోడి పందెం పాలాయ పోవద్దు మామ, కోడి పందెమాను అడదు మామ, కోడి పందెమా పోవద్దు మామ, కోడి పందెమాను అడదు మామ, కోడి పందెమా. నీ నడుపులేని డాబులన్నీ కోడి పందెం పాలైనా, జడేటి ఉంగరాలు కోడి పందెం పాలైనా, ప్రయాసగానికి కోడి పందెమాను.